ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ಕೇವಲ ದೇವಾಲಯಗಳಲ್ಲಿ ಮಾತ್ರವಲ್ಲ, ಕೆಲವೊಂದು ಗಿಡ ಮರಗಳಲ್ಲೂ ದೇವರು ನೆಲೆಸಿರುತ್ತಾರೆ. ಅಂತಹ ಗಿಡಗಳಿಗೆ ಪ್ರತಿನಿತ್ಯ ನೀರನ್ನ ಅರ್ಪಿಸುವುದರಿಂದ ನಿಮ್ಗೆ ಆ ದೇವರ ವಿಶೇಷವಾದ ಆಶೀರ್ವಾದವು ದೊರೆಯುತ್ತೆ. ಪ್ರತಿನಿತ್ಯ ಯಾವ ಗಿಡ ಮರಗಳಿಗೆ ನೀರನ್ನ ಹಾಕಿದ್ರೆ ಅದು ದೇವರ ಆಶೀರ್ವಾದ ಎಂಬುದನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಹಿಂದೂ ಧರ್ಮದಲ್ಲಿ ಕೆಲವೊಂದು ಗಿಡ ಹಾಗೂ ಮರಗಳನ್ನ ದೈವಿಕ ಶಕ್ತಿಯ ರೂಪ ಅಂತ ಪರಿಗಣಿಸಲಾಗುತ್ತೆ ಹಾಗೂ ಅವುಗಳನ್ನ ಪೂಜಿಸಲಾಗುತ್ತೆ. ಕೆಲವೊಂದು ಗಿಡ ಹಾಗೂ ಮರಗಳಲ್ಲಿ ದೇವರು ಮತ್ತು ದೇವತೆಗಳು ಕೂಡ ನೆಲೆಸಿದ್ದಾರೆ ಅನ್ನುವಂಥದ್ದು ನಂಬಿಕೆ. ಇಲ್ಲಿ ಕೆಲವೊಂದು ದೇವರ ಶಕ್ತಿಯುಳ್ಳ ಗಿಡ ಹಾಗೂ ಮರಗಳ ಬಗ್ಗೆ ಉಲ್ಲೇಖವಿದ್ದು, ಇವುಗಳನ್ನ ಪೂಜಿಸುವುದರಿಂದ ಮಾತ್ರವಲ್ಲ, ಇವುಗಳಿಗೆ ಪ್ರತಿನಿತ್ಯ ನಾವು ನೀರನ್ನ ಅರ್ಪಿಸುವುದರಿಂದ ಜೀವನದಲ್ಲಿ ಧನಾತ್ಮಕ ಪ್ರಯೋಜನಗಳನ್ನ ಪಡೆದುಕೊಳ್ಬಹುದು. ಪ್ರತಿನಿತ್ಯ ನಾವು ಯಾವೆಲ್ಲ ಗಿಡಗಳಿಗೆ ಮರಗಳಿಗೆ ನೀರನ್ನ ಹಾಕುವುದರಿಂದ ನಮ್ಮ ಜೀವನವು ಶುಭದಾಯಕವಾಗಿ ಇರುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಒಂದು, ಅರಳಿ ಮರ ಅಥವಾ ಅರಳಿ ಗಿಡ. ಅರಳಿ ಮರವನ್ನ ವಿಷ್ಣು ದೇವನ ವಾಸಸ್ಥಾನ ಅಂತ ಪರಿಗಣಿಸಲಾಗುತ್ತೆ. ಈ ಗಿಡ ಮತ್ತು ಮರ ಶನಿದೇವನೊಂದಿಗೆ ಕೂಡ ಸಂಬಂಧವನ್ನ ಹೊಂದಿದೆ. ಪ್ರತಿನಿತ್ಯ ನಾವು ಅರಳಿ ಮರಕ್ಕೆ ನೀರನ್ನ ಅರ್ಪಿಸುವುದರಿಂದ ಲಕ್ಷ್ಮೀನಾರಾಯಣರ ಆಶೀರ್ವಾದ ದೊರೆಯುವುದು. ಮುಂಜಾನೆ ಎದ್ದು ಶುದ್ಧರಾಗಿ ಅರಳಿ ಮರಕ್ಕೆ ನೀರನ್ನ ಅಥವಾ ಹಾಲನ್ನ ಅರ್ಪಿಸಿ, ಹೂಗಳನ್ನ ಹಾಕಿ ಅರಳಿ ಮರದ ಕೆಳಗೆ ತುಪ್ಪದ ದೀಪವನ್ನ, ನಿಮ್ಗೆ ಸಾಧ್ಯವಾಗದೇ ಇದ್ರೆ ಎಣ್ಣೆಯ ದೀಪವನ್ನ ಕೂಡ ಹಚ್ಚಿಡಬಹುದು. ಇದರ ಬಳಿಕ ಅರಳಿ ಮರಕ್ಕೆ ಏಳು ಬಾರಿ ಪ್ರದಕ್ಷಿಣೆಯನ್ನ ಹಾಕ್ಬೇಕು. ಈ ರೀತಿ ಮಾಡುವುದರಿಂದ ವಿಷ್ಣು ನಿಮ್ಮ ಜೀವನದಲ್ಲಿ ಸಂಪತ್ತು ಸಮೃದ್ಧಿಯನ್ನ ಅನುಗ್ರಹಿಸುತ್ತಾನೆ. ಅರಳಿ ಮರವನ್ನ ಪೂಜಿಸುವುದರಿಂದ ಶನಿ ದೋಷ ಕೂಡ ದೂರವಾಗುತ್ತೆ. ಎರಡು, ತುಳಸಿ ಗಿಡ. ತುಳಸಿಯನ್ನ ದೇವರ ರೂಪ ಅಂತ ಪೂಜಿಸಲಾಗುತ್ತೆ. ಪ್ರತಿಯೊಂದು ಹಿಂದೂ ಧರ್ಮೀಯರ ಮನೆ ಅಂಗಳದಲ್ಲಿ ನಾವು ತುಳಸಿ ಗಿಡ ಇರುವುದನ್ನ ನೋಡ್ಬೋದು. ತುಳಸಿಯನ್ನ ಲಕ್ಷ್ಮೀ ದೇವಿಯ ರೂಪ ಅಂತ ಪರಿಗಣಿಸಲಾಗುತ್ತೆ. ಈ ಗಿಡವೆಂದ್ರೆ ಲಕ್ಷ್ಮೀ ದೇವಿಗೆ ಮಾತ್ರವಲ್ಲ, ವಿಷ್ಣು ದೇವನಿಗೂ ಅತ್ಯಂತ ಪ್ರಿಯ. ಹಾಗಾಗಿ ನಾವು ತುಳಸಿ ಗಿಡವನ್ನ ಪೂಜೆ ಮಾಡುವುದರಿಂದ ವಿಷ್ಣು ಮತ್ತು ಲಕ್ಷ್ಮಿ ಇಬ್ಬರ ಆಶೀರ್ವಾದವನ್ನ ಕೂಡ ಪಡಿಬಹುದು. ಮುಂಜಾನೆ ಶುದ್ಧರಾದ ಬಳಿಕ ತುಳಸಿ ಗಿಡಕ್ಕೆ ಶುದ್ಧ ನೀರನ್ನ ಅದ್ರೊಂದಿಗೆ ಅಕ್ಷತೆಯನ್ನ ಹಾಕಿ ಅರ್ಪಿಸಬೇಕು. ಇದರಿಂದ ನಿಮ್ಮ ಮನೆಗೆ ಲಕ್ಷ್ಮೀ ದೇವಿಯ ಆಗಮನವಾಗುತ್ತೆ. ಅದೃಷ್ಟ ಮತ್ತು ಸಮೃದ್ಧಿ ನಿಮ್ಮ ಮನೆಯನ್ನ ಪ್ರವೇಶಿಸುತ್ತದೆ ಎನ್ನುವಂಥದ್ದು ನಂಬಿಕೆ.
ಮೂರು, ಬಿಳ್ವತ್ರೆ. ಬಿಳ್ಪತ್ರೆ ಬಿಳ್ವ ಹಣ್ಣು ಶಿವನಿಗೆ ಅತ್ಯಂತ ಪ್ರಿಯ. ಶಿವನಿಗೆ ಒಂದು ಬಿಳ್ಪತ್ರೆ ಅರ್ಪಿಸಿದರೂ ಅವನು ನಿಮ್ಮೆಲ್ಲ ಸಮಸ್ಯೆಗಳನ್ನ ಕ್ಷಣದಲ್ಲಿ ದೂರ ಮಾಡುತ್ತಾನೆ ಅನ್ನುವಂಥದ್ದು ಧಾರ್ಮಿಕ ಗ್ರಂಥಗಳಲ್ಲಿ ಹೇಳಲಾಗಿದೆ. ಶಿವನು ಬಿಲ್ಪತ್ರೆ ಮರದಲ್ಲಿ ನೆಲೆಸಿರುತ್ತಾನೆ ಎಂದು ಶಿವ ಮಹಾಪುರಾಣದಲ್ಲಿ ಕೂಡ ಉಲ್ಲೇಖಿಸಲಾಗಿದೆ. ಮುಂಜಾನೆ ನೀವು ಬಿಲ್ಪತ್ರೆ ಗಿಡಕ್ಕೆ ಅಥವಾ ಮರಕ್ಕೆ ಶುದ್ಧವಾದ ನೀರನ್ನ ಅರ್ಪಿಸಿ ಪೂಜೆಯನ್ನ ಮಾಡಿ ಅದರಿಂದ ಮೂರು ದಳದ ಎಲೆಗಳನ್ನ ಕಿತ್ತು ಶಿವನಿಗೆ ಅರ್ಪಿಸಬೇಕು. ಈ ರೀತಿ ಮುಂಜಾನೆ ನೀವು ಬಿಲ್ಪತ್ರ ಮರಕ್ಕೆ ನೀರನ್ನ ಅರ್ಪಿಸುವುದರಿಂದ ಶಿವನು ನಿಮ್ಮೆಲ್ಲ ಸಮಸ್ಯೆಗಳನ್ನ ಪರಿಹರಿಸುತ್ತಾನೆ. ನಾಲ್ಕು, ಶಾಮಿ ಗಿಡ. ಶಾಮಿ ಗಿಡ ಶನಿಗೆ ಅತ್ಯಂತ ಪ್ರಿಯ. ಹಾಗಾಗಿ ಶನಿ ದೇವನು ಯಾವಾಗ್ಲೂ ಶಾಮಿ ಗಿಡದಲ್ಲಿ ನೆಲೆಸಿರುತ್ತಾನೆ. ಶನಿಗೆ ಪ್ರಿಯವಾದ ಶಾಮಿ ಗಿಡಕ್ಕೆ ನೀರನ್ನ ಅರ್ಪಿಸುವುದರಿಂದ ಶನಿ ದೋಷವೂ ದೂರವಾಗುತ್ತೆ. ಶನಿಯ ಆಶೀರ್ವಾದ ನಿಮ್ಮ ಮೇಲಿರುತ್ತೆ. ಇದರೊಂದಿಗೆ ನೀವು ಒಂದೆರಡು ಶಾಮಿ ಎಲೆಯನ್ನ ಅಥವಾ ಶಾಮಿ ಹೂವನ್ನ ಶನಿದೇವನಿಗೆ ಅರ್ಪಿಸಬಹುದು. ಕೊನೆಯದಾಗಿ ನೆಲ್ಲಿಕಾಯಿ. ನೆಲ್ಲಿಕಾಯಿ ಮರವು ಲಕ್ಷ್ಮೀ ದೇವಿಯ ವಾಸಸ್ಥಾನವೆಂದು ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಎಲ್ಲಿಯಾದ್ರೂ ನೆಲ್ಲಿಕಾಯಿ ಮರವಿದ್ರೆ ಅಥವಾ ಗಿಡವಿದ್ರೆ ಮುಂಜಾನೆ ಎದ್ದು ಶುದ್ಧತೆಯೊಂದಿಗೆ ನೆಲ್ಲಿಕಾಯಿ ಮರಕ್ಕೆ ನೀರನ್ನ ಅರ್ಪಿಸಬೇಕು. ನಂತರ ನೆಲ್ಲಿಕಾಯಿ ಮರವನ್ನ ಧೂಪ ದೀಪಗಳಿಂದ ಪೂಜಿಸಿ ಹೂಗಳನ್ನ ಅರ್ಪಿಸಿ ಬರಬೇಕು. ಒಂದು ವೇಳೆ ನಿಮ್ಗೆ ಪೂಜೆ ಮಾಡಲು ಸಾಧ್ಯವಾಗದೇ ಇದ್ರೆ ಕೇವಲ ನೀರನ್ನ ಅರ್ಪಿಸಿ ಕೈ ಮುಗಿದು ಬರಬಹುದು. ಇದರಿಂದ ಲಕ್ಷ್ಮೀ ದೇವಿಯು ನಿಮ್ಗೆ ಸಂಪತ್ತು ಸಮೃದ್ಧಿಯನ್ನ ವರವಾಗಿ ಕರುಣಿಸುತ್ತಾಳೆ.